ಹಾಯ್ ಎಲ್ರಿಗೂ, welcome back to my channel. ಸಾಹಿತ್ಯ ಬಂದ್ಬಿಟ್ಟು ಈ ಕಡೆ ತಂದೆ ಮಗನು ಇಬ್ಬರನ್ನೂ ಒಂದು ಮಾಡಲೇಬೇಕು ಅಂಥೇಳಿ ಒಂದು ಮಾಡಿರ್ತಾಳೆ. ಆದರೆ ಅರುಂಧತಿ ಇವರಿಬ್ಬರ ನಡುವೆ ಜಗಳ ಹಚ್ಚಿರ್ತಾಳೆ. ನೋಡು, ಮೊದಲನೇ ಹೆಂಡತಿ ಹತ್ತಿರ ಹೋಗ್ಬಿಟ್ಟು ಅವಳನ್ನ ಬೇಕು, ಅವಳು ಮತ್ತೆ ನಮ್ಮ ಮನೆಗೆ ಬರಬೇಕು ಅಂಥೇಳಿ ಮಾತಾಡ್ಕೊಳ್ತಾ ಇರ್ತಾರೆ. ಮತ್ತು ಸಾಹಿತ್ಯ ಅವರಪ್ಪ ಕೂಡ ಮಾತಾಡ್ತಾ ಇರಬೇಕಾದ್ರೆ, ಕರುಣ ಅವರ ಅಪ್ಪ ಸಾಹಿತ್ಯ ಮಾತಾಡ್ತಿರ್ಬೇಕಾದ್ರೇ ಕರುಣ ಬಂದುಬಿಡ್ತಾನೆ. ಏನು ಮತ್ತೆ ಹೋದವಳ ಬಗ್ಗೆನೇ ಚಿಂತೆ ಮಾಡ್ತಾ ಇದೀಯಾ ಅಂತ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಅರುಂಧತಿ ರಾಧಾ ಅವ್ರ ಹತ್ರ, ನೋಡು ಕರುಣ ಮತ್ತು ಸಾಹಿತ್ಯನ ಹೇಗೆ ದೂರ ದೂರ ಮಾಡ್ತೀನಿ ನಾನು ಅಂತ, ಅಷ್ಟು ಈಸಿಯಾಗಿ ಬಿಟ್ಟು ಹೋಗುವಂಥವಳಲ್ಲ ಅವಳು ಅಂತ ಹೇಳಿಬಿಟ್ಟು ಅರುಂಧತಿ ಅಂತ ಇರ್ತಾಳೆ. ಈ ಕಡೆ ಬಂದುಬಿಟ್ಟು ಕರುಣ ಅವರ ಅಪ್ಪ, ಅಮ್ಮ ಏನು ಮಾಡೋದು, ಅವಳು ಮತ್ತೆ ಮನೆಗೆ ಬರಬೇಕು ಅಂತಂದರೆ ಅಂತ ಸಾಹಿತ್ಯನ ಹತ್ರ ಕೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಕರುಣ ಬಂದುಬಿಟ್ಟು, ನೋಡು ಅವಳಲ್ಲಿ ಇರೋ ಅಂಥದ್ದೇನಿದೆ ನಿನಗೆ, ಅವಳು ನನ್ನ ತಾಯಿನೇ ಅಲ್ಲ ಅಂತ ಹೇಳ್ಬಿಟ್ಟು ಕರ್ಣ ಅವ್ರ ಅಪ್ಪನಿಗೆ ಬೇಜಾರು ಮಾಡಿಬಿಟ್ಟಿರ್ತಾನೆ. ಹಾಗಾಗಿ ಇಬ್ಬರು ದೂರ ದೂರ ಆಗ್ತಾ ಇರ್ತಾರೆ. ಮತ್ತು ಅರುಂಧತಿ ಮನೆಗೆ ಬಂದುಬಿಟ್ಟು ಅವರು ಲಂಚ್ ಮಾಡ್ತಾ ಇರಬೇಕಾದ್ರೆ ಇಬ್ಬರು ಹೊಟ್ಟೆ ಉರ್ಕೊಳ್ತಾ ಇರ್ತಾರೆ. ಅವರು ನೋಡಿಬಿಟ್ಟು ಏನು ಇವರು ಮತ್ತೆ ಸಾಹಿತ್ಯ ತಂದೆ ಮಗನು ಇಬ್ಬರನ್ನೂ ಒಂದು ಮಾಡಿಬಿಟ್ಲು ಸಾಹಿತ್ಯ ಅಂಥೇಳಿ ಅಂದ್ಕೊಳ್ತಾ ಇರ್ತಾರೆ. ನೋಡಕ್ಕ ನೀನು ಈ ಥರ ಮಾಡಿದೆ ಬ್ಲ್ಯಾಕ್ ರೋಸ್ ಅಂತ ಅಂತ ಇರ್ತಾನೆ. ನಾನೇನು ಹೇಳಿದ್ದೆ ನಿನಗೆ ಅಂತ. ಅವಾಗ ಟಿಫನ್ ಮಾಡಬೇಕು ಅಂಥೇಳಿ ಕರ್ಣ ಅವ್ರ ಅಪ್ಪ ಬಂದಾಗ ಸಾಹಿತ್ಯ ತ ಕರ್ಣನ ಹತ್ರನೇ ಜಾಗ ಒಂದು ಬಿಟ್ಟು ಬಿಡಿಸಿರ್ತಾಳೆ. ಹಾಗಾಗಿ ಕರುಣನ ಹತ್ರ ಕೂತ್ಕೊ ಬನ್ನಿ ಮಾವ ತಿಂಡಿ ತಿನ್ನುವಂತ್ರಿ ಅಂಥೇಳಿ ಕರಿತಾ ಇರ್ತಾಳೆ. ಆದರೆ ಬೇಡ ಅಮ್ಮ ನಾನು ಹೊರಟೋಗ್ತೀನಿ ಅಂಥೇಳಿ ಹೇಳ್ತಾನೆ. ಬೇಡ ಅಮ್ಮ ನಾನು ಬೇರೆ ಕಡೆ ಕೂತ್ಕೊಂಡು ತಿಂತೀನಿ ಅಂತೇಳಿ ಡುಮ್ಮನಿಗೆ, ನೀ ಇಲ್ಲಿ ಕೂತ್ಕೋರೋ ನಾನು ಅಲ್ಲಿ ಕೂತ್ಕೋತೀನಿ ಅಂತ ಹೇಳ್ತಾನೆ. ಡುಮ್ಮ ಕೂಡ, ಏ ಇಲ್ಲಪ್ಪ ನಾವು ಒಂದು ಸತಿ ಕೂತ್ಕೊಂಡ್ಮೇಲೆ ಎದ್ದೇಳೋ ಮಾತೇ ಇಲ್ಲ, ನಾನು ಫುಲ್ ಊಟ ಮಾಡಿಬಿಟ್ಟೆ ಎದ್ದೇಳೋದು ಅಂಥೇಳಿ ಡುಮ್ಮ ಹೇಳ್ತಾ ಇರ್ತಾನೆ. ಆವಾಗ ಡುಮ್ಮ ಹೇಳಿದ ತಕ್ಷಣ, ಮಾವ ಅಲ್ಲೇನು ಕೂತ್ಕೊಂಡಿದ್ರೆ ಇಲ್ಲಿ ಕೂತ್ಕೊಂಡ್ಬನ್ನಿ ಕರುಣನ ಹತ್ರ ಅಂತೇಳ್ಬಿಟ್ಟು ಸಾಹಿತ್ಯ ಕರೀತಾಳೆ. ಕರೆದು ಕರ್ಣನ ಬಾಜುನೇ ಕೂತು ಕೂರಿಸ್ಬಿಟ್ಟು ಟಿಫನ್ ಮಾಡಿ ಮಾವ ಅಂತಾರೆ. ಅವಾಗ ಕರ್ಣನು ತುಂಬ ಸ್ಮೈಲ್ ಮಾಡ್ತಾ ಖುಷಿಯಾಗಿ ಅವರಪ್ಪನ ಜೊತೆಗೆ ಮಾತಾಡ್ತಾನೆ, ಟಿಫನ್ ಮಾಡ್ತಾನೆ. ಅವರಪ್ಪ ಇದೆಲ್ಲ ಸಾಹಿತ್ಯನಿಂದನೇ ಆಗಿದ್ದು, ಸಾಹಿತ್ಯನೇ ನಮ್ಮಿಬ್ಬರನ್ನೂ ಒಂದು ಮಾಡಿದ್ಲು ಅಂಥೇಳಿ ಖುಷೀಲಿ ಟಿಫನ್ ಮಾಡ್ತಿರ್ತಾನೆ. ಹಾಗೆ ಸಾಹಿತ್ಯ ನೋಡು ಎಷ್ಟು ಖುಷಿ ಖುಷಿಯಾಗಿ ಅವರು ತಂದೆ ಮಗನು ಒಂದು ಮಾಡಿಬಿಟ್ಟು ಟಿಫನ್ ಹೇಗೆ ಬಡಿಸ್ತಾ ಇದ್ದಾಳೆ ಅಂತೇಳ್ಬಿಟ್ಟು ಅರುಂಧತಿ ತುಂಬಾ ಬೇಜಾರು ಮಾಡ್ಕೊಳ್ತಾ ಇರ್ತಾಳೆ. ಏ ನಾನು ನಿನ್ಗೇನು ಹೇಳಿದ್ದೆ, ನೀ ಏನಾದರೂ ಕರೆಕ್ಟಾಗಿ ಕೆಲಸ ಮಾಡಿದ್ಯಾ ಅಂಥೇಳಿ ಅವ್ರ ಅಣ್ಣನಿಗೆ ಹೇಳ್ತಾ ಇರ್ತಾಳೆ. ಹೌದು ಹೌದು ನಂಗೆ ನೆನಪೇ ಆಗಿಲ್ಲ ನೋಡು ಅಂತೇಳ್ಬಿಟ್ಟು ಅವನು ರಿಷಿ ಅನ್ನೋನಿಗೆ ಕಾಲ್ ಮಾಡಿಬಿಟ್ಟು ಮತ್ತೆ ಜ್ಯೂಸ್ ಆಡೋಕ್ಕೆ ಅರುಂಧತಿ ಅಪ್ಪನ ನೀನು ಕರಿ ಅಂತೇಳ್ಬಿಟ್ಟು ಹೇಳಿರ್ತಾನೆ. ಹಾಗಾಗಿ ಅರುಂಧತಿ ಅವ್ರ ಅಪ್ಪರಿಗೆ ಕಾಲ್ ಮಾಡಿಬಿಟ್ಟು, ನೋಡು ನೀನು ಮತ್ತೆ ಜ್ಯೂಸ್ ಆಡಬೇಕು, ಇಲ್ಲ ಅಂದರೆ ಜ್ಯೂಸ್ ಆಡಿದ್ದು ಸೋತಿದ್ದು ಅಮೌಂಟನ್ನಾದರೂ ಕೊಡಬೇಕು ಅಂತೇಳ್ಬಿಟ್ಟು ಕೇಳ್ತಾ ಇರ್ತಾನೆ. ಏ ಇಲ್ಲ ಇಲ್ಲ ಮತ್ತೆ ನಾನು ಜ್ಯೂಸ್ ಆಡೋಕ್ಕೆ ನಿನ್ನ ಜೊತೆಗೆ ಬರ್ತೀನಿ ಅಂತ ಹೇಳ್ಬಿಡ್ತಾನೆ. ಇದೇ ಅರುಂಧತಿ ಮಾಡಿರೋ ಪ್ಲ್ಯಾನ್. ಈಗ ಇಬ್ಬರನ್ನೂ ದೂರ ದೂರ ಮಾಡ್ತಾಳೆ ನೋಡೋಣ. Thank you for.